ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವ್ರ ಬಗ್ಗೆ ಎಲ್ಲ ಕೇಳಿರ್ತೀರ. ಇವ್ರಿಗಿಂತ ಮುಂಚೆ ಚಾಮರಾಜ ಒಡೆಯರ್ ಅನ್ನೋರು ಮೈಸೂರು ಸಂಸ್ಥಾನವನ್ನು ರೂಲ್ ಮಾಡ್ತಿರ್ತಾರೆ. ಇವರು ಕೋಲ್ಕತ್ತಾಗೆ ವಿಸಿಟ್ಗೆ ಅಂತ ಬಂದಾಗ ಅಲ್ಲೇ ಸತ್ತೋಗ್ತಾರೆ. ನಾಲ್ವಡಿಯವರು ಆಗ ಚಿಕ್ಕವರು, ಇನ್ನೂ 11 ವರ್ಷದ ಬಾಲಕ. ಅವರ ಅಮ್ಮ ನಂಜಮ್ಮಣಿ ಅವರು ಮೈಸೂರು ಸಂಸ್ಥಾನವನ್ನು ರೂಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. 1902ರಲ್ಲಿ ನಾಲ್ವಡಿಯವರು ಮೈಸೂರು ಸಂಸ್ಥಾನವನ್ನು ರೂಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ತುಂಬ ವೆಲ್ ಎಜುಕೇಟೆಡ್ ಆಗಿರ್ತಾರೆ. ಇವರ ಕೊಡುಗೆ ಮೈಸೂರು ಸಂಸ್ಥಾನಕ್ಕೆ ತುಂಬ ಅಪಾರವಾದದ್ದು. ಅದನ್ನು ನೋಡೋಣ ಬನ್ನಿ. ಇವರು 371 ಎಕರೆಸ್ ಆಫ್ ಲ್ಯಾಂಡ್ ಮತ್ತು 5 ಲಕ್ಷ ದುಡ್ಡನ್ನು ಜೆ.ಎನ್. ಟಾಟಾ ಅವ್ರಿಗೆ ಗ್ರ್ಯಾಂಟ್ ಮಾಡ್ತಾರೆ, ಬೆಂಗಳೂರಲ್ಲಿ ಸೈನ್ಸ್ ಇನ್ಸ್ಟಿಟ್ಯೂಷನ್ನ ಸ್ಟಾರ್ಟ್ ಮಾಡೋಕ್ಕೆ. ಇವಾಗೇನು ನಾವು KRS dam ನೋಡ್ತಿದ್ದೀವಿ, ಅದು ಕೂಡ ಬಿಲ್ಟ್ ಆಗಿದ್ದು ಇವ್ರ ಅಂಡರಲ್ಲಿ. ಇವರ ಮೇನ್ ಇಂಟೆನ್ಷನ್ ಅಗ್ರಿಕಲ್ಚರ್ನ ಡೆವಲಪ್ ಮಾಡೋದಾಗಿರುತ್ತೆ. ಮೈಸೂರು ಪ್ಯಾಲೆಸ್ ಕೂಡ ಕಂಪ್ಲೀಟ್ ಆಗಿದ್ದು ಇವ್ರ ಅಂಡರಲ್ಲೇ 1910ನಲ್ಲಿ. ಮೈಸೂರು ಪ್ಯಾಲೇಸಲ್ಲಿ ದರ್ಬಾರ್ ಹಾಲ್ ಇದೆ. ಅದು ಒಬ್ಬರು ಫೇಮಸ್ ಆರ್ಟಿಸ್ಟ್ ರಾಜರವಿ ವರ್ಮ ಅನ್ನೋರು ಪೇಂಟ್ ಮಾಡಿದ್ದು. ಮೈಸೂರು ಪ್ಯಾಲೇಸ್ನ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಇವರಲ್ಲಿದ್ದ ಚಿನ್ನನ ಬಾಂಬೆಯಲ್ಲಿ ಇಟ್ಟು ಅದರಲ್ಲಿ ಬಂದಿದ್ದ ದುಡ್ಡನ್ನ ತೊಗೊಬಂದು ಕನ್ಸ್ಟ್ರಕ್ಷನ್ಗೆ ಯೂಸ್ ಮಾಡ್ಕೋತಾರೆ. ಇದಕ್ಕಿಂತ ಮುಂಚೆ ಒಂದು ವುಡನ್ ಪ್ಯಾಲೇಸ್ ಇರುತ್ತೆ, ಬಟ್ ಅದು ಫೈರ್ ಆಕ್ಸಿಡೆಂಟಿಂದ ಹಾಳಾಗುತ್ತೆ. ಇವ್ರ ಅಂಡರಲ್ಲಿ ಇಬ್ಬರು ಮೇನ್ ದಿವಾನ್ಸ್ ಬರ್ತಾರೆ, ಸರ್ ಎಂ. ವಿಶ್ವೇಶ್ವರಯ್ಯ ಮತ್ತು ಸರ್ ಮಿರ್ಜಾ ಇಸ್ಮೇಲ್ ಅಂತ. ಸರ್ ಎಂ. ವಿಶ್ವೇಶ್ವರಯ್ಯ ಬಗ್ಗೆ ತಿಳ್ಕೊಬೇಕು ಅನ್ಸಿದ್ರೆ ಸರ್ ಎಂ. ವಿಶ್ವೇಶ್ವರಯ್ಯ ಅಂತ ಕಮೆಂಟ್ ಮಾಡಿ.